ಇದು ಕ್ಯಾಂಪ್ನ ಹೊರಭಾಗ, ಅಂದರೆ ಬಿಕೋರ್ನ ಕ್ಯಾಂಪ್ ಹಾಕಿದಾರಲ್ಲ ಆನೆಗಳದ್ದು, ಅದ್ರ ಹೊರಭಾಗ ಇದು. ನಾವು ನಿಮ್ಗೆ ಇಲ್ಲಿ ತೋರಿಸ್ತಾ ಇದೀನಿಲ್ಲ ಅದು. ಸೊ ನಿಮ್ಗೆ ಅಲ್ಲಿ ಜನ್ರೇಟ್ರ್ ಬೇರೆ ಹಾಕಿದ್ದಾರೆ, ಜನ್ರೇಟ್ರ್ ಸೌಂಡು ನಿಮ್ಗೆ ಕೇಳಿಸಲ್ಲ, ಅಂದರೆ ನೀರಿಗೆ ಅಡುಗೆ ಮಾಡೋದಕ್ಕೆ. ಅಲ್ಲಿ ಶಾಮಿಯಾನ ಅಲ್ಲಿ ಕಾಣಿಸಿಲ್ಲ, ಅದು ಅಡುಗೆ ಮಾಡ್ತಾರಂಥ ಜಾಗ ಅದು, ಅಂದರೆ ಊಟ ತಿಂಡಿಗೆ. ಇವೆಲ್ಲ ಆನೆಗಳು ಬಂದಿರೋಂಥ ಕಡೆ ಆನೆ ಇದು. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಈಗ ಸದ್ಯ ಮಹೇಂದ್ರ ಆನೆನೂ ಬಂದಿದೆ, ಮತ್ತು ಮತ್ತೊಂದು ಆನೆ ಭೀಮಾ, ನಮ್ಮೆಲ್ಲರ ಪ್ರೀತಿಯ ಭೀಮನೂ ಕೂಡ ಇಲ್ಲಿ ಬಂದಿದ್ದಾನೆ. ಅದು ವೀಡಿಯೋಗಳು ಮಾಡಿದ್ದೀನಿ, ಅದನ್ನೆಲ್ಲ ನೋಡ್ಬೋದು. ಇದು ಕ್ಯಾಂಪ್ನ ಹೊರಭಾಗ ಒಟ್ಟಿಗಿದು ಕಂಪ್ಲೀಟ್ ಹೊರಭಾಗನ ತೋರಿಸೋಂಥ ಪ್ರಯತ್ನ ಪಟ್ಟಿದ್ದೀವಿ. ಇವೆಲ್ಲ ಎಸ್ಟೇಟ್ಸು ನೋಡಿ, ಇದು ಒಳಭಾಗ. ಇದು ಆನೆಗಳಿಗೆ ಸ್ನಾನ ಮಾಡಿಸೋಂಥ ಟ್ಯಾಂಕು.